ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ಸ್ಕಿನ್ ಬ್ರೈಟ್ ಆಗೋಗೋಸ್ಕರ, ವೈಟ್ ಆಗೋಗೋಸ್ಕರ ಒಂದು ಸುಲಭವಾದ ಮನೆಮದ್ದನ್ನು ಹೇಳ್ತೀನಿ. ಇದು ಫೇಸ್ ಪ್ಯಾಕ್ ಅಂತ. ಇದನ್ನು ನೀವೊಂದು ಹಚ್ಕೊಂಡು ಒಂದು 15 ನಿಮಿಷ ಬಿಟ್ಟಾದಮೇಲೆ ಮುಖವನ್ನು ತೊಳ್ಕೊಬೇಕಾಗ್ತದೆ. ಆಮೇಲೆ ಇದನ್ನು 2 ದಿನಕ್ಕೊಂದ್ಸರಿ ಆದರೂ ನೀವು ಯೂಸ್ ಮಾಡ್ಬೋದು, ಏನೂ ತೊಂದರೆ ಆಗಲ್ಲ. ಇವಾಗ ಅದಕ್ಕೇನು ಬೇಕಾಗ್ತದಂತ ನಾನು ವಿಷಯ ಈಗ ತಿಳಿಸ್ತೀನಿ. ಆದರೆ ಇದಕ್ಕಿಂತ ಮುಂಚೆ ಯಾರು ಹೊಸಬರ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಇವಾಗ ವಿಷಯಕ್ಕೆ ಬರೋಣ. ಏನಂದರೆ, ಫೇಸ್ ಪ್ಯಾಕ್ ಫಸ್ಟ್ ಮಾಡ್ಕೋಬೇಕಾದ್ರೆ ಫಸ್ಟ್ ಏನು ಬೇಕಂದರೆ, ಒಂದು ಕಪ್ಪಲ್ಲಿ 2 ಟೀ ಸ್ಪೂನಷ್ಟು ರೈಸ್ ಪೌಡ್ರನ್ನು ಹಾಕ್ಕೊಳ್ಳಿ, ಅಂದರೆ ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ಳಿ. ಆಮೇಲೆ ಅದಕ್ಕೆ 1 ಟೀ ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಳ್ಳಿ. ಆಮೇಲೆ ಅದು ಪೇಸ್ಟ್ ಅದಕ್ಕೆ ಕಲಸೋಕೆ ಎಷ್ಟು ಬೇಕೋ ಅಷ್ಟು ಮಿಲ್ಕನ್ನು ಮಿಕ್ಸ್ ಮಾಡಿ, ಅಂದರೆ ಹಸಿ ಮಿಲ್ಕು, ಅಂದರೆ ರಾ ಮಿಲ್ಕನ್ನು ಮಿಕ್ಸ್ ಮಾಡಿ. ಆ ಪೇಸ್ಟ್ ಹದ ಬರಬೇಕು ಅಷ್ಟು ಹಾಲನ್ನು ಅದಕ್ಕೆ ಎಷ್ಟು ಹದವಾಗಿ ಕಲಿಸ್ಕೊಳ್ಳಿ. ಫೇಸ್ ಪ್ಯಾಕ್ ಹದ ಎಷ್ಟು ಬರುತ್ತೆ ಆ ಹದವಾಗಿ ಕಲಿಸ್ಕೊಂಬಿಡಿ. ನೀಟಾಗಿ ಮಿಕ್ಸ್ ಆದಮೇಲೆ ನಿಮ್ಮ ಮುಖಕ್ಕೆ ನೀಟಾಗಿ ಫಸ್ಟ್ ಮುಖವನ್ನು ತೊಳ್ಕೊಂಡಾದಮೇಲೆ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೊಂಡು ಒಂದು 15 ನಿಮಿಷ ಬಿಟ್ಟಾದಮೇಲೆ ನಿಮ್ಮ ಮುಖವನ್ನು ತೊಳ್ಕೊಬೋದು. ಇದನ್ನು 2 ದಿನಕ್ಕೊಂದ್ಸಲ ಮಾಡ್ತಾ ಬನ್ನಿ, ನಿಮ್ಮ ಮುಖ ಬ್ರೈಟ್ ಆಗ್ತದೆ, ಆಮೇಲೆ ವೈಟ್ ಆಗ್ತದೆ. ಇದನ್ನು ಮಾಡಿ ನೋಡಿ, ಖಂಡಿತ ನೀವು ಕಮೆಂಟ್ಸ್ ಮಾಡೇ ಮಾಡ್ತೀರಾ. ಇದೇ ಥರ ಮತ್ತೆ ಉಪಯುಕ್ತ ಮಾಹಿತಿಯನ್ನು ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋದ ನಿಮ್ಗೆ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.